ಗೋಬಿ ಮಂಚೂರಿ ಮಾಡೋಣ ಅಂತ ಎಲೆಕೋಸನ್ನ ಈ ಥರ ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿದ್ದನ್ನು ತೊಳ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಚೆನ್ನಾಗಿ ನೀರು ಸೋರಿಸ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊತೀನಿ. ಏಕೆಂದರೆ ಸಣ್ಣ ಸಣ್ಣದಾಗಿ ಹೆಚ್ಚಿದ್ರೆ ಎಣ್ಣೆಯಲ್ಲಿ ಹಾಕುವಾಗ ಒಂಥರ ಎಲ್ಲ ಓಪನ್ ಆಗಿಬಿಡ್ತೈತೆ. ಅದಕ್ಕೆ ಈ ಥರ ತರ್ತರಿಯಾಗಿ ಗ್ರೈಂಡ್ ಮಾಡಿಕೊಂಡೆ. ನೀರು ಹಾಕ್ಬಾರ್ದು, ಏಕೆಂದರೆ ಎಲೆಕೋಸಲ್ಲೇ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ಇದು ದಪ್ಪ ದಪ್ಪಾಗಿ ತರ್ತರಿ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಉಂಡೆ ಆಗಿ ಎಣ್ಣೆಯಲ್ಲಿ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಬರಬೇಕು. ಇದಕ್ಕೆ ಇವಾಗ ಸ್ವಲ್ಪ ಮಸಾಲೆಗಳು ಸೇರಿಸ್ಕೊತಾ ಇದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ 1 ಸ್ಪೂನಷ್ಟು. ಒಂದು 4 ಸ್ಪೂನ್, ಇದರಲ್ಲಿ 4 ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರು ನಮಗೆ ಬೈಂಡಿಂಗು ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನಾನು ಇನ್ನೂ ಒಂದೆರಡು ಸ್ಪೂನ್ ಹಾಕ್ಕೊಂಡೆ. ಮತ್ತು ಈಗ ಈ ಸ್ಪೂನಲ್ಲೇ ಒಂದು 4 ಸ್ಪೂನು ಮೈದಾ ಹಾಕ್ಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ ಇಲ್ಲಾಂದರೆ ಮೈದಾನೇ ಹಾಕ್ಕೋಬೋದು. ಕಾರ್ನ್ಫ್ಲೋರ್ ಇತ್ತು, ಹಂಗಾಗಿ ಹಾಕ್ಕೊಂಡೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಇದನ್ನು ನೀರು ಹಾಕ್ಕೊಳ್ಳೋಂಗಿಲ್ಲ, ಹಾಗೆ ಕಲಿಸ್ಕೋಬೇಕು. ನೀರು ಬೇಕು ಅಂದರೆ ಆಮೇಲೆ ಸೇರಿಸ್ಕೋಬೇಕು, ಏಕೆಂದರೆ ಎಲೆಕೋಸು ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅದು. ನಾನೇನು ನೀರು ಹಾಕ್ಕೊಳ್ಳಿಲ್ಲ, ಕರೆಕ್ಟಾಗಿ ಅಷ್ಟಕ್ಕೆ ಸರಿ ಹೋಯಿತು. ಕಾರ್ನ್ಫ್ಲೋರು ಮೈದಾ ಹಿಟ್ಟು ನಾವು ಈ ಥರ ಕಲಿಸ್ತೀವಲ್ಲ, ಕಲಿಸುವಾಗ ಸ್ವಲ್ಪ ಏನೋ ಕಮ್ಮಿ ಬಂತು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನಾನು ಇವಾಗ ತಿರ್ಗಾ ಇನ್ನೊಂದು ಸ್ಪೂನಷ್ಟು ಮೈದಾ ಹಾಕ್ಕೊಂಡಿದ್ದೀನಿ. ಮೈದಾ ಹಾಕ್ಕೊಂಡು ಈಗ ಕಲಿಸ್ಕೊತಾ ಇದ್ದೀನಿ. ಅದು ನಾವು ನೋಡಬೇಕು, ಉಂಡೆ ಕಟ್ಟಿದ್ರೆ ಉಂಡೆ ಬರಬೇಕು. ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಬರಬೇಕು. ಎಣ್ಣೆ ಕಾಯ್ದಿತ್ತು. ಈಗ ಸಣ್ಣ ಸಣ್ಣದಾಗಿ ಉಂಡೆ ಹಾಕ್ಕೋತಾ ಇದ್ದೀನಿ. ಗೋಬಿ ಮಂಚೂರಿ ಎಷ್ಟು ದಪ್ಪ ಇರುತ್ತೆ ನೋಡಿ, ಅಷ್ಟು ದಪ್ಪದಾಗಿ ಹಾಕ್ಕೋತಾ ಇದ್ದೀನಿ ನಾನು. ಎಣ್ಣೆಯಲ್ಲಿ ಸ್ವಲ್ಪ ಜಾಸ್ತಿ ಉರಿ ಇಟ್ಕೋಬಾರ್ದು. ಉರಿ ಜಾಸ್ತಿ ಇಟ್ಕೋತು ಅಂತಂದರೆ ಕೆಳಗಡೆ ಸೀದೋಗ್ಬಿಡುತ್ತೆ, ಮತ್ತು ಒಳಗಡೆ ಬೆಂದಿರೋದಿಲ್ಲ. ಎಲೆಕೋಸದು ಚೆನ್ನಾಗಿ ಬೇಯಬೇಕು. ಹಾಗಾಗಿ ಉರಿ ಎಣ್ಣೆ ಕಾಯೋ ತನಕ ಉರಿ ಜಾಸ್ತಿ ಇಟ್ಕೋಬೇಕು. ಎಣ್ಣೆ ಕಾಯ್ತಿದ್ದಂಗೆ ಕಮ್ಮಿ ಉರಿ ಮಾಡ್ಕೋಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ಈ ಥರ ಉಂಡೆಗಳು ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ಉಂಡೆ ಹಾಕಿದ ತಕ್ಷಣ ತಿರ್ಗ್ಸೋಕೆ ಹೋಗ್ಬಾರ್ದು, ತಿರ್ಗ್ಸಿದ್ರೆ ಕಲ್ಸ್ಕೊಂಬಿಡುತ್ತೆ. ನೋಡಿ, ಈ ಥರ ಈ ಕಲರ್ ಬರಬೇಕು, ಗೋಲ್ಡನ್ ಕಲರ್ ಬರಬೇಕು. ಕಮ್ಮಿ ಉರಿಲೇ ಬೇಯಿಸ್ಕೋಬೇಕು ಚೆನ್ನಾಗಿ. ಒಳಗಡೆ ಎಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಬೇಕದು. ಹಸಿ ಹಸಿ ಮಸಾಲೆ ಇದ್ದರೆ ಚೆನ್ನಾಗಿರೋದಿಲ್ಲ. ನೋಡಿ, ಈ ಥರ ಈಗ ಇದೆಲ್ಲ ಆಗಿದೆ. ಈಗ ಇದನ್ನು ಒಂದು ಸಪ್ರೇಟ್ ಎತ್ತಿಟ್ಕೋತಾ ಇದ್ದೀನಿ.
ನೋಡಿ, ಈ ಥರ ಆಗಿದೆ, ಚೆನ್ನಾಗಿ ಬೆಂದಿದೆ. ಒಳಗಡೆನೂ ಅಷ್ಟೇ ನೋಡಿದ್ರೆ, ಓಪನ್ ಮಾಡಿ ನೋಡಿದ್ರೆ ಬೆಂದಿರುತ್ತೆ ಚೆನ್ನಾಗಿ. ಇವಾಗ ತಿರ್ಗಾ ಇನ್ನೊಂದು ಒಬ್ಬೆ ಹಾಕೋತಾ ಇದ್ದೀನಿ. ಎಲೆಕೋಸಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಹೂಕೋಸಲ್ಲಿ ಮಾಡಿದ್ರೆ ಏನು ಗೊತ್ತಾ, ಅದು ಒಂದೊಂದು ಪೀಸನ್ನೇ ಈ ಥರ ಕಟ್ ಮಾಡಿ ಕಟ್ ಮಾಡಿ ಹಾಕಬೇಕು. ಅದು ಬೈಂಡಿಂಗು ಕೂರಿದ್ರೆ ಕೂರುತ್ತೆ, ಇಲ್ಲಾಂದರೆ ಒಂಥರ ಹೂಕೋಸೆಲ್ಲ ವೈಟ್ ವೈಟು ಕಾಣಿಸ್ತಿರುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ ಜಾಸ್ತಿ ಎಲೆಕೋಸಲ್ಲಿ ಮಾಡ್ತೀನಿ. ಎಲೆಕೋಸಲ್ಲೂ ಅಷ್ಟೇ, ಮತ್ತು ತರಕಾರಿಗಳು ಏನಾದರೂ ತರಕಾರಿ ಜಾಸ್ತಿ ತಂದಿದ್ದು ಮಿಕ್ಕೋಗ್ಬಿಡ್ತು ಅಂತಂದರೆ ಅದರಲ್ಲೂ ಕೂಡ ಮಾಡ್ಕೋಬೋದು.
ಹೋಗಿದೆ ನೀನು? ಹಾಂ, ನಾನು ಬೆಳಗ್ಗೆ ಸ್ನಾನ ಮಾಡಿಸಿದ್ರೆ ಮೋರಿಗೆಲ್ಲ ಹೋಗಿ ಕಾಲೆಲ್ಲ ಇದು ಮಾಡ್ಕೊಂಬಂದವನೆ. ಅದಕ್ಕೆ ಕಾಲು ತೊಳೆದಿದ್ದೀನಿ, ಎರಡು ಕೊಟ್ಟಿದ್ದೀನಿ ಗೂಸ್ನ. ಕಾಲೆಲ್ಲ ತೊಳೆದು ಎಲ್ಲ ಎಲ್ಲ ಕಾಲೆಲ್ಲ ಕೊಚ್ಚೆ ಮಾಡ್ಕೊಂಬಂದವನೆ. ವಾಸನೆ ನನ್ನ ಮಗ. ಬಾಯ್ ಕಡೆ ಬಿಸಿಲು ಕಾಲು ಹಿಡ್ಕೊಂಡು ಮನ್ಗವನೆ.
ಪಚ್ಚ ಹಿಂಗೆ ಒಣಕಳ್ಳಿ ಸುಮ್ಮನೆ ರಂಗೆ ನೋಡು, ಎಲ್ಲ ಕೊಚ್ಚೆ ಮಾಡ್ಕೊಂಬಂದವನೆ ಕೊಚ್ಚೆ.
ನಾನು ಹೋಗ್ಲಿಲ್ಲ ಕಣಮ್ಮ, ರಾಮು ಕರ್ಕೊಂಡು ಹೋದ. ರಾಮು ಮುಂದೆ ಹೋದ, ಹಿಂದೆ ನಾನು ಹೋದೆ. ಅಲ್ಲಿ ಕೊಚ್ಚೆ ಇತ್ತು, ನಾನು ನೋಡ್ಲಿಲ್ಲ, ಕಾಲಿಕ್ಬಿಟ್ಟೆ. ನಾನು ಅದಕ್ಕೆ ಒಳಗ್ ಬರ್ಲಿಲ್ಲ, ನೀನು ಹೊಡಿತೀಯ ಅಂದ್ಬಿಟ್ಟು. ಬೆಳಗ್ಗೆ ನೀ ಸ್ನಾನ ಮಾಡಿಸಿದ್ದಲ್ಲ, ಹೊಡಿತೀಯ ಒಳಗ್ ಹೋದೆ ಅಂದ್ಬಿಟ್ಟು ಗೇಟಿನ ಆಚೆ ತಾಚಿ ಮಾಡಿದೆ. ಅಣ್ಣ ನೋಡ್ಬಿಟ್ಟು ನೀನ್ ಬಂದೆ ಅಂದ ಅಣ್ಣ. ನೀನು ನೀರ್ ತಂದು ನನ್ ಕಾಲೆಲ್ಲ ತೊಳ್ದೆ, ನೀನು ನಂಗ್ ಹೊಡ್ದೆ. ಹೋಗು, ನಾನ್ ನಿನ್ ಜೊತೆ ಮಾತಾಡಲ್ಲ.
ಏನು ಮಾಡೋದು, ಇವನೋಗೆಲ್ಲ ಗಲೀಜು ಮಾಡ್ಕೊಂಬರೋದು.
ತಪ್ಪಾಯ್ತು ಕಣಮ್ಮ, ಬೈಬೇಡ ಕಣಮ್ಮ, ಸಾರಿ ಕಣಮ್ಮ. ಇನ್ನೊಂದ್ ದಿವಸ ನಾನು ಹೋಗಲ್ಲ ರಾಮು ಜೊತೆ. ರಾಮು ಕರ್ಕೊಂಡು ಹೋದ, ಅದಕ್ಕೆ ನಾನು ಹೋದೆ. ನೀನ್ ರಾಮುಗೇನು ಬೈಲೇ ಇಲ್ಲ, ನಂಗ್ ಹೊಡ್ದೆ, ಬೈದೆ.
ಎಣ್ಣೆನೆಲ್ಲ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಶುಂಠಿನೂ ಮತ್ತು ಬೆಳ್ಳುಳ್ಳಿನೂ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆ ಥರ ಹಾಕಿದ್ರೆ ನಮ್ಮ ಮಕ್ಕಳು ತಿನ್ನೋದಿಲ್ಲ. ಬಾಯಿಗೆ ಶುಂಠಿ ಬೆಳ್ಳುಳ್ಳಿ ಸಿಕ್ಕಿದ್ರೆ ಅವ್ರು ತಿನ್ನೋದಿಲ್ಲ. ಅದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ. ಇದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹೆಚ್ಚಿ ಹಾಕ್ಕೊಂಡಿದ್ದೆ ಸಣ್ಣ ಸಣ್ಣದಾಗಿ, ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡೆ. ಈಗ 4 ಈರುಳ್ಳಿ ತೊಗೊಂಡಿದ್ದೆ, ಅದರಲ್ಲಿ 3 ಈರುಳ್ಳಿ ಹಾಕ್ಕೋತಾ ಇದ್ದೀನಿ ಒಗ್ಗರಣೆಗೆ. ಇನ್ನೊಂದು ಈರುಳ್ಳಿ ಆಗೋಷ್ಟು ಹಾಗೆ ಎತ್ತಿಟ್ಕೋತೀನಿ, ಅದು ಲಾಸ್ಟಿಗೆ ಬೇಕಾಗುತ್ತೆ. ಮತ್ತು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ನಾನು ಗೋಬಿ ಮಾಡೋದಕ್ಕೂ ಉಪ್ಪು ಹಾಕಿದ್ದೀನಿ, ನಾನು ಅದಕ್ಕೆ ಹಿಟ್ಟು ಜೊತೆಗೆ ಉಪ್ಪು ಹಾಕ್ಕೊಂಡು ಕಲಸಿದ್ದೆ. ಇದು ಒಗ್ಗರಣೆಗೆ ಎಷ್ಟು ಬೇಕೋ ಈಗ ಅಷ್ಟು ಉಪ್ಪು ಸೇರಿಸ್ಕೊಂಡೆ. ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅದು ಫ್ರೈ ಆಗ್ತಿದ್ದಂಗೆ ಸೋಯಾ ಸಾಸ್ ಹಾಕೋತಾ ಇದ್ದೀನಿ. ಸೋಯಾ ಸಾಸು ಮತ್ತು ವಿನಿಗರು, ಟೊಮೆಟೊ ಕೆಚಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ವಿನಿಗರ್ ನಾನು ಹಾಕ್ಕೊಳ್ಳಿಲ್ಲ, ನನಗೇನೋ ಅದು ಹಾಕಿದ್ರೆ ಇಷ್ಟ ಆಗಲ್ಲ, ಒಂಥರ ಹುಳಿ ಹುಳಿ ಥರ ಇರುತ್ತೆ. ನೀವು ಬೇಕಿದ್ರೆ ಹಾಕ್ಕೊಳ್ಳಿ. ಇದು ಟೊಮೆಟೊ ಸಾಸ್, ಇದು ಟೊಮೆಟೊ ಸಾಸು. ಆಮೇಲೆ ಚಿಲ್ಲಿ ಸಾಸ್ ಇದ್ದರೂ ಹಾಕ್ಕೋಬೋದು, ರೆಡ್ ಚಿಲ್ಲಿ ಸಾಸ್ ಇದ್ದರೂ ಹಾಕ್ಕೋಬೋದು. ನಾನೇನು ಹಾಕ್ಕೊಳ್ಳೋಕೆ ಹೋಗಲಿಲ್ಲ, ನನ್ನ ಹತ್ರ ಇರಲಿಲ್ಲ, ಹಂಗಾಗಿ ನಾನೇನು ಹಾಕ್ಕೊಳ್ಳಿಲ್ಲ. ಟೊಮೆಟೊ ಸಾಸು, ಸೋಯಾ ಸಾಸು ಇದು ಎರಡಿದ್ರೆ ಗೋಬಿ ಮಂಚೂರಿ ಮಾಡ್ಕೋಬೋದು. ತರಕಾರಿ ಯಾವುದೇ ತರಕಾರಿ ಇದ್ದರೂ ಎಲ್ಲ ತರಕಾರಿನ ತುರಿದು ಬಿಡಬೇಕು. ಈಗ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಹಸಿರು ಮೆಣ್ಸಿನ್ಕಾಯಿ ಒಂದು ಎರಡು ಹಾಕಿದ್ದೆ, ಖಾರ ಸಾಕಾಗೋದಿಲ್ಲ, ಹಂಗಾಗಿ ಅಚ್ಚ ಖಾರದ ಪುಡಿ ಹಾಕ್ಕೊಂಡೆ. ಸ್ವಲ್ಪ ಖಾರ ಮುಂದೆಗಿದ್ರೇ ಚೆನ್ನಾಗಿರುತ್ತೆ ಗೋಬಿಗೆ. ಮತ್ತು ತರಕಾರಿ ಇರುತ್ತಲ್ಲ, ಆ ತರಕಾರಿನೆಲ್ಲ ತುರಿದು ಬಿಡಬೇಕು. ನಾವು ಕೊಬ್ಬರಿ ತುರಿತೀವಲ್ಲ, ಅದ್ರಲ್ಲಿ ತುರಿದ್ಬಿಟ್ಟು ಸೇಮ್ ಇದು ಗೋಬಿಗೆ ನಾವೇನೇನು ಹಾಕ್ಕೊಂಡ್ವಿ ಅದನ್ನೇ ಹಾಕ್ಕೊಂಡು ಕಲ್ಸ್ಕೊಂಡು ಮಾಡ್ಕೊಳ್ಳೋದು. ನೋಡಿ, ಈಗ ಎಲ್ಲ ಎಣ್ಣೆಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಈಗ ಈ ಫ್ರೈ ಬಾಣಲಿಗೆ ಹಾಕ್ಕೊಂಡು ಉರಿ ಜಾಸ್ತಿ ಇಟ್ಕೋಬೇಕು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು ಚೆನ್ನಾಗಿ. ಹುರ್ಕೊಂಡು ಆದಮೇಲೆ ಇದನ್ನು ಹಾಕ್ಕೋಬೇಕು. ಗಟ್ಟಿ ಆಯಿತು ಅಂದರೆ ಒಂದು ಸ್ಪೂನಷ್ಟು, ಚಿಕ್ಕದಾಗಿ ಒಂದೇ ಒಂದು ಸ್ಪೂನಷ್ಟು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಆ ನಂತರ ಇದನ್ನು ಹಾಕ್ಕೊಳ್ಳಿ. ಗೋಬಿ ಕರ್ದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಈ ಕಮ್ಮಿ ಉರಿ ಇಡೋಂಗಿಲ್ಲ, ಜಾಸ್ತಿ ಉರಿ ಇಟ್ಕೋಬೇಕು. ಕಮ್ಮಿ ಉರಿನಲ್ಲಿ ಮಾಡಿದ್ರೆ ಮೆತ್ತಗಾಗ್ಬಿಡುತ್ತೆ ಗೋಬಿ, ಚೆನ್ನಾಗಿರೋದಿಲ್ಲ. ಕ್ರಿಸ್ಪಿ ಆಗಿರಬೇಕು, ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ಉರಿ ಸ್ವಲ್ಪ ಜಾಸ್ತಿ ಇಟ್ಕೋಬೇಕು. ಫುಲ್ಲು ಉರಿ ಇಟ್ಕೊಂಡು ಈ ಥರ ತಿರುಗಿಸ್ಕೋಬೇಕು. ಕಮ್ಮಿ ಉರಿ ಇಟ್ಟರೆ ಅದು ಮಸಾಲೆ ಇದೆಯಲ್ಲ ಅದೆಲ್ಲ ಗೋಬಿಗೆ ಇಳ್ಕೊಳ್ಳುತ್ತೆ, ಮತ್ತು ಮೆತ್ತಗಾಗ್ಬಿಡುತ್ತೆ, ಒಂಥರ ಹಿಟ್ಟು ಹಿಟ್ಟು ಥರ ಆಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಇಷ್ಟೇ, ಜಸ್ಟ್ ಇಷ್ಟೇ. ಉರಿ ಜಾಸ್ತಿ ಇಟ್ಕೊಂಡು ಒಂದು 2 ನಿಮಿಷ ಇದನ್ನು ಹಾಕ್ಬಿಟ್ಟು ಹುರಿದ್ಬಿಟ್ರೆ ಮುಗೀತು. ಈಗ ಪ್ಲೇಟ್ಗೆ ಹಾಕ್ಕೊಳ್ಳೋದು. ನೋಡಿ, ಇಷ್ಟು ಗೋಬಿಗೆ 150-200 ರೂಪಾಯಿ ಕೊಡಬೇಕಿದು. 4 ಪ್ಲೇಟ್ ಆಗೋಷ್ಟು ಗೋಬಿ ಇದೆ. ಅಂದರೆ ನಾವು ತಿನ್ನೋ ಥರ 4 ಪ್ಲೇಟು, ಅವ್ರು ಕೊಡೋ ಥರ ಎಷ್ಟು ಅಂತ ನನಗೆ ಗೊತ್ತಿಲ್ಲ. ನನಗೆ ಈ ಕಡೆ ಟೀ ಕಾಯಕ್ಕೆ ಇಟ್ಕೊಂಡಿದ್ದೆ. ಸಂಜೆ 4:30 5 ಗಂಟೆ ಆಗಿತ್ತು. ಮಕ್ಕಳು ಸ್ಕೂಲಿಂದ ಬರೋ ಟೈಮಿಗೆ ಮಾಡಿದ್ದು ನಾನು ಗೋಬಿನ. ಎಲ್ಲ ರೆಡಿ ಆಯಿತು. ಈಗ ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಗೋಬಿ ಮಂಚೂರಿ. ನಿಮಗೆ ಖಾರ ಬೇಕು ಅಂದರೆ ಇನ್ನೊಂದು 4 ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊಳ್ಳಿ. ನಮ್ಮನೆ ಮಕ್ಕಳು ಬಾಯಿಗೆ ಸಿಕ್ಕಿದ್ರೆ ಹಸಿರು ಮೆಣಸಿನ್ಕಾಯಿ ತಿನ್ನೋದಿಲ್ಲ, ಅದಕ್ಕೆ ನಾನು ಖಾರದ ಪುಡಿ ಹಾಕ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತರಕಾರಿಲೂ ಕೂಡ ಮಾಡ್ಕೋಬೋದು, ಯಾವ ತರಕಾರಿನೂ ಅಷ್ಟೇ ನಾವು ಯೂಸ್ ಮಾಡಲ್ಲ ನೋಡಿ, ಆ ತರಕಾರಿಲೂ ಸಹ ಮಾಡ್ಕೋಬೋದು. ಸಣ್ಣದಾಗಿ ತುರಿದ್ಬಿಟ್ಟು ಮಾಡ್ಕೊಂಡ್ರೆ ಅದು ಅಷ್ಟೇ ಚೆನ್ನಾಗಿರುತ್ತೆ. ಬರೀ ಎಲೆಕೋಸು ನನಗೆ ಹೂಕೋಸಲ್ಲಿ ಇಷ್ಟ ಆಗೋದಿಲ್ಲ. ನನಗೆ ಹೂಕೋಸು ಇತ್ತು, ನಾನು ಮಾಡಲಿಲ್ಲ, ನನಗೇನು ಅದು ಇಷ್ಟ ಆಗೋದಿಲ್ಲ. ನನಗೆ ಎಲೆಕೋಸು ಗೋಬಿ ಅಂದರೆ ನಂಗೆ ತುಂಬ ಇಷ್ಟ ನನಗೆ. ನೋಡಿ ಈಗೆಲ್ಲ ರೆಡಿ ಆಯಿತು. ಟೀ ಜೊತೆಗೆ ಗೋಬಿ ಮಂಚೂರಿ ಮಾಡಿಕೊಟ್ಟಿದ್ದೆ ಇವತ್ತು ಮಕ್ಕಳು ಸ್ಕೂಲಿಂದ ಬರೋಷ್ಟೊತ್ತಿಗೆ. ಮತ್ತು ಟೀನೂ ಕೂಡ ಚೆನ್ನಾಗಿ ಬೆಂದಿತ್ತು. ಈಗ ಅದನ್ನು ಅಷ್ಟೇ ಗ್ಲಾಸ್ಗೆ ಹಾಕ್ಕೋತಾ ಇದ್ದೀನಿ. ಮೀತು, ನಾನು, ಮಾನಸ ನಮ್ಮ ಮನೆಯವ್ರು ಇರಲಿಲ್ಲ. ನಮ್ಮ ಮನೆಯವ್ರಿಗೆ ಅಂತ ಎತ್ತಿಟ್ಟಿದ್ದೆ. ನಮ್ಮ ಮನೆಯವ್ರು ಬರ್ತೀನಿ ಒಂದು 6, 6:30ಗೆ ಬರ್ತೀನಿ ಅಂದರು. ಸರಿ ಅಂದ್ಬಿಟ್ಟು ಅವ್ರಿಗೆ ಒಂದು ಪ್ಲೇಟು ಗೋಬಿ ಮತ್ತು ಒಂದು ಗ್ಲಾಸ್ ಟೀ ಅವ್ರಿಗೆ ಎತ್ತಿಟ್ಟಿದ್ದೆ ನಾನು. ನಾನು ಗೋಬಿ ಮಂಚೂರಿ ಈಗ ಒಂದು 3-4 ದಿವಸದಲ್ಲೇ ಮಾಡು ಅಂತ ಕೇಳ್ತಿದ್ಲು ಮಾನಸ. ನಿಮ್ಮಪ್ಪ ಇಲ್ಲ ಸುಮ್ಮನಿರು ಮಾನಸ, ಅಪ್ಪ ಬರಲಿ, ಅಪ್ಪ ಬಂದಮೇಲೆ ಮಾಡ್ತೀನಿ ಅಂತ ಹೇಳಿದೆ. ಯಾಕೆಂದರೆ ಏನಾರ ಮಾಡಿದ್ರೆ ಅವ್ರನ್ನೂ ಬಿಟ್ಟು ತಿನ್ನೋಕ್ಕಾಗೋದಿಲ್ಲ. ನಾವೇನೋ ಮನೇಲಿ ಅದು ಇದು ಮಾಡ್ಕೊಂಡು ತಿಂತೀವಿ. ನಮ್ಮ ಮನೆಯವ್ರು ಹೇಳ್ತಾರೆ ನಾನು ಹೊರಗಡೆ ತಿಂತೀನಿ ನೀವು ತಿನ್ನಿರಿ ಅಂತ. ಆದರೆ ನನಗೆ ಮನ್ಸು ತಡೆಯಲ್ಲ. ನನಗೆ ಏನೇ ತಿನ್ನಲಿ ಮನೆಯಲ್ಲಿರೋರೆಲ್ಲ ಹಂಚ್ಕೊಂಡು ತಿಂದ್ರೇ ನನಗೆ ಸಮಾಧಾನ ನನಗೆ. ಅದಕ್ಕೆ ನಮ್ಮ ಮನೆಯವ್ರು ಇವತ್ತು ಕೆಲಸದಿಂದ ಬರ್ತೀನಿ ಅಂದಿದ್ದರು. ಅದಕ್ಕೆ ಇವತ್ತು ಗೋಬಿ ಮಂಚೂರಿ ಮಾಡಿದೆ. ಈಗ ಮಕ್ಕಳೆಲ್ಲ ತಿಂತಾ ಕೂತಿದ್ದಾರೆ. ಮಾನಸ ಅವಾಗ ತಾನೇ ಕಾಲೇಜಿಂದ ಬಂದು ಅವಳು ಒಳಗಡೆ ಬರ್ತಿದ್ದಂಗೆ ನಾನೆಲ್ಲ ರೆಡಿ ಮಾಡಿ ಪ್ಲೇಟ್ಗೆ ಹಾಕ್ತಿದ್ದೆ. ಅವಳಿಗೆ ಎಷ್ಟು ಇಷ್ಟ ಆಯಿತು ಅಂದರೆ ಮಕ್ಕಳಂತೂ ಅಷ್ಟು ಇಷ್ಟಪಟ್ಟು ತಿಂತಾರೆ ನಮ್ಮ ಮಕ್ಕಳು. ನಮಿತು ಸ್ವಲ್ಪ ಟೊಮೆಟೊ ಕೆಚಪ್ ಕೊಡಮ್ಮ ಅಂತಿದ್ದ ಅವ್ನು. ಟೊಮೆಟೊ ಕೆಚಪ್ ಹಾಕ್ಕೊಂಡು ತಿಂತಿದ್ದ ಅವನು. ಬೇಡ ಹಾಗೆ ತಿನ್ನು ಮಿತು ಅಂತಿದ್ದೆ. ಇಲ್ಲಮ್ಮ ಅದು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಅವನು ತಗೊಳ್ಳೋದಕ್ಕೆ ಹೋದ ಟೊಮೆಟೊ ಕೆಚಪ್ನ. ಮಾನಸ ನನಗೆ ಬೇಡ ಅಂದ್ಲು. ನನಗೂ ಆ ಟೊಮೆಟೊ ಕೆಚಪ್ಪೆಲ್ಲ ಹಾಕ್ಕೊಂಡ್ರೆ ತಿಂದರೆ ಇಷ್ಟ ಆಗಲ್ಲ, ಹಾಗೆ ತಿನ್ನಬೇಕು. ನಾನು ಅಷ್ಟೇ ಒಂದು ಪ್ಲೇಟ್ಗೆ ಹಾಕ್ಕೊಂಡೆ. ನಾನು ನಮ್ಮ ಮನೆಯವ್ರಿಗೊಂದು ಪ್ಲೇಟು ಒಂದು ಗ್ಲಾಸ್ ಟೀ ಎತ್ತಿ ಇಟ್ಟಿದ್ದೀನಿ.
ಕಾಲೇಜ್ ಕ್ಯಾಂಟೀನಲ್ಲೂ ಹಿಂಗೆ ಮಾಡಿ.
ಟೊಮೆಟೊ ಬೇಡ, ಟೊಮೆಟೊ ಹಾಕ್ಕೊಂಡ್ರೆ ಚೆನ್ನಾಗಿರೋ ಸಾಕು. ಟೊಮೆಟೊ ಸಾಸ್ ಇದೆ. ನಾ ಸ್ವಲ್ಪ ಖಾರ ಹಾಕ್ಬೇಕಿತ್ತು ಅಲ್ಲ, ಖಾರ ಹಾಕ್ಬೇಕಿತ್ತು. ಮೆಣಸಿನ್ಕಾಯಿ ಇನ್ನೂ ಸ್ವಲ್ಪ ಹಾಕೋಣ ಅಂದೆ, ಒಂದು ಬೇಡ ಅಂದ.
ನಾನೇನೋ ಖಾರ ಸ್ವಲ್ಪ ಹಾಕು, ಖಾರ ಪೌಡ್ರು ಅಂತ.
ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕಿದ್ದಕ್ಕೆ ನಾನು ಇನ್ನೂ 4 ಹೆಚ್ಚು ಬೇಕು ಅಂದೆ.
ಮೊಟ್ಟೆ ಹಾಕಿದ್ದೀ?
ಮೊಟ್ಟೆ ಹಾಕ್ತಾರಾ?
ಹ್ಞೂ, ಹೌದು.
ಏನು ಗೊತ್ತಾ, ನಾವು ಹೊರಗಡೆ ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಎಷ್ಟು ಚೆನ್ನಾಗೈತೆ ಗೊತ್ತಾ. ಹೊರಗಡೆ ಅವರೇನೇನು ಸ್ಪೆಷಲಾಗಿ ಏನು ಮಾಡಲ್ಲ, ಅವ್ರು ಇದೇ ಥರನೇ ಮಾಡೋದು.
ಇದೀಗ ಚಾರ್ಜ್ ಆಗಿದೆ ಅನ್ಸುತ್ತೆ.
ಹೂಕೋಸ್ಗಿಂತ ಇದು ಎಲೆಕೋಸಲ್ಲಿ ಚೆನ್ನಾಗಿರುತ್ತೆ. ಹೂಕೋಸೋದು ನಂಗೆ ಇಷ್ಟ ಆಗಲ್ಲ ಅದು. ಅದೇನು ಗೊತ್ತಾ, ಬರೀ ಸಿಂಗಲ್ ಇಷ್ಟಿಷ್ಟಪ್ಪ ಇರುತ್ತಲ್ಲ, ಅದನ್ನ ಕಿತ್ತು ಕಿತ್ತು ಅದು ಕಲ್ಸ್ಬಿಟ್ಟು ಹಾಕ್ತಾರೆ. ಅದು ಚೆನ್ನಾಗಿರಲ್ಲ, ನಂಗೆ ಅದು ಇಷ್ಟ ಆಗಲ್ಲ. ನಾನು ಈ ಥರ ಎಲೆಕೋಸಲ್ಲೇ ಮಾಡೋದು ಜಾಸ್ತಿ ನಾನು. ಚೆನ್ನಾಗಿದೆಯಪ್ಪ. ನನ್ನ ಮಗಂಗೆ ಇಷ್ಟ ಆಯಿತು. ಮಾನಸ ಎಷ್ಟು ದಿನದಿಂದ ಹೇಳ್ತಾನೆ ಇದ್ಲು, ಅವರಪ್ಪ ತಂದಿದ್ರಲ್ಲ ಅವಾಗಿಂದ, ಅಮ್ಮ ಮಾಡಮ್ಮ ಮಾಡಮ್ಮ ವೇಸ್ಟ್ ಮಾಡಬೇಡ ಅಂತ. ಮೊನ್ನೆ ಅರ್ಧ ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೆ, ಇನ್ನೂ ಅರ್ಧ ಇತ್ತು. ಅದಕ್ಕೆ ನನ್ನ ಮಕ್ಕಳು ಸ್ಕೂಲಿಂದ ಬರೋಷ್ಟೊತ್ತಿಗೆ ಮಾಡಿ ರೆಡಿ ಮಾಡಿ ಮಡಗಿದ್ದೆ. ನನ್ನ ಮಕ್ಳಿಗೆ ಇಷ್ಟಪಟ್ಟು ತಿಂತಾರೆ. ಮಕ್ಳು ಈ ಥರ ಆಚೆಯಿಂದ ಬಂದಾಗ ಏನಾದರೂ ತಿನ್ನೋಕೆ ಕೊಟ್ಟರೆ ಎಷ್ಟು ಖುಷಿ ಅಲ್ವಾ? ಅವ್ರು ಬರೋ ಟೈಮ್ ಸರಿಯಾಗಿ ನಾನೆಲ್ಲ ಮಾಡಿ ಟೀ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ. ಬಂದು ಎಷ್ಟು ಖುಷಿ ಖುಷಿಯಾಗಿ ತಿಂತಿದ್ದಾರೆ. ಚೆನ್ನಾಗಿದೆಯಮ್ಮ? ಹ್ಞೂ. ಮಳೆ ಚಳಿ ಇರಬೇಕಾದ್ರೆ ಈ ಥರ ಖಾರ ಖಾರವಾಗಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಟೀ ಮಾಡ್ಕೊಂಡು ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನನಗಂತೂ ಇಷ್ಟ ಈ ಥರ ಸಂಜೆ ಟೈಮು ಖಾರ ಖಾರವಾಗಿ ಬಿಸಿ ಏನಾದರೂ ತಿನ್ನಬೇಕು ಅಂತ. ಇಷ್ಟಕ್ಕೆ 150-200 ರೂಪಾಯಿ ಕೊಡಬೇಕಾಯ್ತು.
50 ರೂಪಾಯಿ ಒಂದು ಪ್ಲೇಟ್.
ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಎಷ್ಟು ಚೆನ್ನಾಗಿರುತ್ತಲ್ಲ, ಚೆನ್ನಾಗಿರುತ್ತೆ. ಏನು ಜಾಸ್ತಿ ಏನು ಖರ್ಚಾಗೋದೇ ಇಲ್ಲ ಇದಕ್ಕೆ. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಮೈದಾ ಹಿಟ್ಟು ಹಾಕೊಂಡು ಕಲ್ಸ್ಕೊಂಡು ಮಾಡಿದ್ರು ಆಗುತ್ತೆ. ನಾವು ಹೆಂಗೆ ಮಾಡ್ತೀವಿ ಹಂಗೆಲ್ಲ ಬರುತ್ತೆ. ಅಮ್ಮ ಸಾಕು, ನಂಗೆ ಈರುಳ್ಳಿ ಬೇಡ. ಅಯ್ಯೋ, ನಂಗೆ ಈರುಳ್ಳಿ ತಿಂದರೆ ಇದು ಸೀನ್ ಬರುತ್ತೆ ನನಗೆ, ಬೇಡ. ಹಾಕೊಂಗ ಹಾಕೋ, ನಂಗೆ ಬೇಡ. ನಮ್ಮ ಮನೆಯವರು ಮಣೆ ಮಾಡಿಸ್ಕೊಂಬಂದಿದ್ರು. ಮಣೆ ಏನು ಗೊತ್ತಾ, ಒಂದು ಮಣೆ ಇತ್ತು ಇಲ್ಲಿ. ನಾವು ಇಲ್ಲಿ ವಾರ್ಡ್ರೋಬ್ ಮಾಡಿಸ್ಬೇಕಾದ್ರೆ ಒಂದು ಮಣೆ ಮಾಡಿಸ್ಕೊಂಡಿದ್ವಿ, ಅದನ್ನು ಊರಿಗೆ ತೊಗೊಂಡೋಗಿ ಇಟ್ಬಿಟ್ಟಿದ್ವಿ. ಇಲ್ಲಿಗೆ ಏನಕ್ಕಾದರೂ ಮಣೆ ಬೇಕಿತ್ತು ನಮಗೆ, ಮಣೆನೇ ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ಎರಡು ಮಣೆ ಮಾಡಿಸ್ಕೊಂಬಂದವ್ರೆ. ಇದೊಂದು ದೊಡ್ಡದು, ಇದೊಂದು ದೊಡ್ಡ ಮಣೆ, ಇದೊಂದು ಚಿಕ್ಕ ಮಣೆ ಇರಲಿ ಮನೆಯಲ್ಲಿ. ಊರಲ್ಲಿದೆ, ಊರಿಗೊಂದು ತೊಗೊಂಡೋಗಿ ಇಡ್ತೀನಿ, ಇಲ್ಲೊಂದು ಇರಲಿ. ಮತ್ತು ಈರುಳ್ಳಿ ತಂದಿದ್ದಾರೆ, ಈರುಳ್ಳಿ ಖಾಲಿ ಆಗಿಬಿಟ್ಟಿದ್ವು. ಈರುಳ್ಳಿ, ಟೊಮೆಟೊ ಹೆಂಗೆ ಹೆಂಗೆ ಮನಸ್ಸ ತರಕಾರಿ. ನಾಳೆ ಗುರುವಾರ ಪೂಜೆಗೆ ಬಾಳೆಹಣ್ಣು. ಇದೇನು ಏಲಕ್ಕಿ ಬಾಳೆ ತಂದಿದ್ದೀರಾ, ಪಚ್ಚಬಾಳೆ ತಂದಿಲ್ಲ?
ಹೇಳುದು ಅಲ್ಲಿ ಅಂತೆ.
ಇರಲಿಲ್ವಂತ.
ಖಾಲಿ.
ಅದಕ್ಕೆ ಎಲ್ಲ ಹೊಸದೇ ಇದು.
ಸಾಂಬಾರು ಮಾಡಬೇಕು.